Bahubali cinema ನಂತರ ಬಂದ ಸಾಹೋ ಸೋತಾಗ ಅನೇಕರು ಪ್ರಭಾಸ್ ಅವರನ್ನ ಆಡಿಕೊಂಡಿದ್ರು. ರಾಧೇಶ್ಯಾಮ ಮಖಾಡೆ ಮಲಗಿದ್ದಾಗ ಪ್ರಭಾಸ್ ಜಾತಕದಲ್ಲಿಯೇ ದೋಷ ಇದೆ ಅಂತ ವ್ಯಂಗ್ಯ ಮಾಡಿದ್ರು. ಆದಿಪುರುಷ ಬಂದಾಗ ಅನೇಕರು ಉರುಳಾಡಿ ಉರುಳಾಡಿ ನಕ್ಕಿದ್ರು. ಸಲಾರ್ ಅಂದುಕೊಂಡ ಸದ್ದು ಮಾಡದೇ ಇದ್ದಾಗ ಪ್ರಭಾಸ್ ಕತೆ ಮುಗ್ದೇ ಹೋಯ್ತು ಅಂತ ಹೇಳ್ದವರೇ ಹೆಚ್ಚು. ಆದ್ರೆ ಇಷ್ಟೆಲ್ಲ ಆದ್ರೂ ಜನ ನಾನಾ ತರಹದ ಮಾತು ಮಾತನಾಡಿದ್ರು ಪ್ರಭಾಸ್ ತಲೆ ಕೆಡಿಸಿಕೊಳ್ಳಿಲ್ಲ. ಬದಲಿಗೆ ತಮ್ಮ ಕೆಲಸವನ್ನ ಅಷ್ಟೇ ಪ್ರಾಮಾಣಿಕತೆಯಿಂದ, ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡುತ್ತಾ ಬಂದ್ರು. ಆ ಕೆಲಸಕ್ಕೆ ಈಗ ಫಲ ಸಿಕ್ಕಿದೆ. ಪ್ರಭಾಸ್ ಎತ್ತಿದ ಕಲ್ಕಿ ಅವತಾರಕ್ಕೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ವಿಮರ್ಶಕರ ಬಣ ಕೂಡ ಬೆಚ್ಚಿ ಬಿದ್ದಿದೆ. ಗಲ್ಲಾ ಪೆಟ್ಟಿಗೆಯಲ್ಲಿ ಗುಡುಗು ಸಹಿತ ಭಾರಿ ಮಳೆ ಆಗ್ತಾ ಇದೆ. ವಿಶ್ವದಾದ್ಯಂತ ಕಲ್ಕಿ ಕೋಟಿ ಕೋಟಿ ಹಣವನ್ನ ಮೊದಲ ದಿನವೇ ಗಳಿಸಿದೆ. ಆ ಪೈಕಿ ಭಾರತದ ಪಾಲು ತೊಂಬತ್ತೈದು ಕೋಟಿ ರೂಪಾಯಿ. ಈ ತೊಂಬತ್ತೈದು ಕೋಟಿಯಲ್ಲಿ ಕೇವಲ ಆಂಧ್ರ ಪ್ರದೇಶದಲ್ಲಿಯೇ ಕಲ್ಕಿ ಅರವತ್ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಹಣ ಗಳಿಸಿದೆ. ಇನ್ನು ತಮಿಳಿನಲ್ಲಿ ನಾಲ್ಕು ಕೋಟಿಯನ್ನ ಗಳಿಸಿರುವ ಕಲ್ಕಿ ಮಲಯಾಳಂನಲ್ಲಿ ಎರಡು ಪಾಯಿಂಟ್ ಎರಡು ಕೋಟಿಯನ್ನ ಗಳಿಸಿದೆ. ಇನ್ನು ಪ್ರಭಾಸ್ಗೆ ಉತ್ತರ ಭಾರತದಲ್ಲಿ ಅಭಿಮಾನಿಗಳಿದ್ದಾರೆ. ಇವರ ಹಿಂದಿನ ಸಿನಿಮಾಗಳು ಆ ಪ್ರೇಕ್ಷಕರನ್ನ ಕೂಡ ನಿರಾಸೆ ಮಾಡಿದ್ವು. ಆದ್ರೆ ಕಲ್ಕಿ ಸಿನಿಮಾ ನಿರಾಸೆ ಮಾಡಿಲ್ಲ. ಇದಕ್ಕೆ ಕೈಗನ್ನಡಿ ಎಂಬಂತೆ ಹಿಂದಿ ಮಾರುಕಟ್ಟೆಯಲ್ಲಿ ಚಿತ್ರ ಮೊದಲ ದಿನ ಇಪ್ಪತ್ನಾಲ್ಕು ಕೋಟಿಯನ್ನ ಗಳಿಸಿದೆ. ಕರ್ನಾಟಕದಿಂದ ಪ್ರಭಾಸ್ಗೆ ಸಿಕ್ಕ ಕಾಣಿಕೆ ಎಷ್ಟು ಎನ್ನುವುದು ಇನ್ನೂ ಸ್ಪಷ್ಟವಾಗಿ ಕಾಣಿಸಿಲ್ಲ. ಆದ್ರೆ ಕರ್ನಾಟಕದ ಚಿತ್ರಮಂದಿರದಲ್ಲೂ ಕೂಡ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಇನ್ನು ಕಲ್ಕಿ ಚಿತ್ರದ ಮೂಲಕ ಪ್ರಭಾಸ್ ಬಾಲಿವುಡ್ ಕಿಂಗ್ ಖಾನ್ ಶಾರುಖ್ ಖಾನ್ ಹೆಸರಿನಲ್ಲಿದ್ದ ದಾಖಲೆಯನ್ನ ಪುಡಿ ಪುಡಿ ಮಾಡಿದ್ದಾರೆ. ಜವಾನ್ ಚಿತ್ರವನ್ನ ಹಿಂದಿಕ್ಕಿದ್ದಾರೆ. ಭಾರತದಲ್ಲಿ ಮೊದಲ ದಿನ ಅರವತ್ತೈದು ಕೋಟಿಯನ್ನ ಗಳಿಸುವ ಮೂಲಕ ಮೊದಲ ಸ್ಥಾನದಲ್ಲಿದ್ದ ಜವಾನ್ ಚಿತ್ರವನ್ನ ನಂತರದ ಸ್ಥಾನಕ್ಕೆ ತಳ್ಳಿದ್ದಾರೆ. ಕೇವಲ ಶಾರುಖ್ ಖಾನ್ ದಾಖಲೆಯನ್ನೇ ಅಷ್ಟೇ ಅಲ್ಲ, Kannada ಚಿತ್ರರಂಗದ ರಾಕಿಂಗ್ ಸ್ಟಾರ್ ಯಶ್ ಅವರನ್ನ ಕೂಡ ಸೆಡ್ ಹೊಡೆದಿದ್ದಾರೆ. ವರ್ಲ್ಡ್ ಮಾರ್ಕೆಟ್ನಲ್ಲಿ ಕೆಜಿಎಫ್ ಟೂ ಹೆಸರಿನಲ್ಲಿದ್ದ ನೂರ ಐವತ್ತೊಂಬತ್ತು ಕೋಟಿಯ ದಾಖಲೆಯನ್ನ ಮುರಿದಿದ್ದಾರೆ. ತಮ್ಮದೇ ಸಲಾರ್ ಹಾಗೂ ಸಾಹೋ ಚಿತ್ರದ ಮೊದಲ ದಿನದ ಗಳಿಕೆಯನ್ನು ಹಿಂದಿಕ್ಕಿದ್ದಾರೆ. ದಳಪತಿ ವಿಜಯ್ ಅಭಿನಯದ ಲಿಯೋ ಚಿತ್ರದ ರೆಕಾರ್ಡ್ ಕೂಡ ಬ್ರೇಕ್ ಮಾಡಿದ್ದಾರೆ ಪ್ರಭಾಸ್. ಮೊದಲ ದಿನವೇ ಇಷ್ಟೆಲ್ಲ ಸಾಧಿಸಿ ಭೇದಿಸಿದ ಪ್ರಭಾಸ್ಗೆ ತಮ್ಮದೇ ಬಾಹುಬಲಿ ಚಿತ್ರದ ಇನ್ನೂರ ಹದಿನೇಳು ಕೋಟಿ ದಾಖಲೆಯನ್ನ ಮುರಿಯಲು ಸಾಧ್ಯ ಆಗಲಿಲ್ಲ. ರಾಜಮೌಳಿ ಅವರದ್ದೇ ಮತ್ತೊಂದು ಸಿನಿಮಾ ತ್ರಿಬಲ್ ಆರ್ ಗಳಿಸಿದ ಇನ್ನೂರ ಇಪ್ಪತ್ಮೂರು ಕೋಟಿ ಹಣದ ದಾಖಲೆಯನ್ನು ಕೂಡ ಪ್ರಭಾಸ್ಗೆ ಮುರಿಯಕ್ಕಾಗಲಿಲ್ಲ. ಉಳಿದಂತೆ ಕಲ್ಕಿ ಚಿತ್ರಕ್ಕೆ ಮೊದಲ ದಿನ ಅತ್ಯುತ್ತಮವಾದ ಪ್ರತಿಕ್ರಿಯೆ ಸಿಕ್ಕ ಹಿನ್ನೆಲೆ ಇಂದು ಚಿತ್ರದ ಗಳಿಕೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಕೇವಲ ತೆಲುಗು ಭಾಷೆಯಲ್ಲಿ ಮಾತ್ರ ಅಲ್ಲ, ಹಿಂದಿ ಮಾರುಕಟ್ಟೆಯಲ್ಲೂ ಕೂಡ ಕಲ್ಕಿ ಮೊದಲ ದಿನಕ್ಕಿಂತ ಉತ್ತಮವಾದ ಪ್ರದರ್ಶನ ನೀಡುವ ಭರವಸೆ ಚಿತ್ರತಂಡಕ್ಕಿದೆ. ಹಾಗಾಗಿ ಕಲ್ಕಿ ಗಲ್ಲಾ ಪೆಟ್ಟಿಗೆಯನ್ನ ಧೂಳ್ ಮಾಡ್ತಾ ಇದೆ.